ಹಾಯ್ ಎಲ್ಲ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಎರಡನೇ ಮನೆಯಲ್ಲಿರುವಂಥ ಒಂದು ಗ್ರಹದ ಪ್ರಕಾರ ಅಥವಾ ಎರಡನೇ ಮನೆ ಅಧಿಪತಿ ಇರುವಂಥ ಒಂದು ಮನೆಯ ಪ್ರಕಾರ ನಿಮ್ಮ ಒಂದು ಸಂಪಾದನೆಯ ಮೂಲ, ನಿಮ್ಮ ಒಂದು ಅರ್ನಿಂಗ್, ನಿಮ್ಮ ಒಂದು ಅರ್ನಿಂಗ್ ನೀವು ಯಾವುದ ಯಾವ ಒಂದು ಮೂಲದಿಂದ ನೀವು ಅರ್ನಿಂಗ್ ಮಾಡ್ತೀರಿ, ಯಾವ ಒಂದು ಯಾವ ಒಂದು ಟಾಪಿಕಲ್ಲಿ ನೀವು ಅರ್ನ್ ಮಾಡ್ತೀರಿ ಅಂತ ಡೀಟೇಲಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎರಡನೇ ಮನೆಯ ಎರಡನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳು, ಎರಡನೇ ಮನೆಯಲ್ಲಿರುವಂಥ ಒಂದು ಪ್ಲಾನೆಟ್ಸ್ ಅಥವಾ ಎರಡನೇ ಮನೆಯ ಲಾರ್ಡ್, ಎರಡನೇ ಮನೆ ಅಧಿಪತಿಯ ಪ್ರಕಾರ ನೀವು ಯಾವೆಲ್ಲ ಒಂದು ಮೂಲಗಳಿಂದ ಒಂದು ಹಣ ಮಾಡುವಂಥ ಚಾನ್ಸ್ ಇರ್ತದಂತ ಡೀಟೇಲಾಗಿ ತಿಳ್ಕೊಳ್ಳೋಣ. ನಿಮಗೆ ಇದೊಂದು ನಿಮಗೆ ಈಸಿಯಾಗಿ ಅರ್ಥ ಆದರೆ, ನೀವು ಈ ಟಾಪಿಕನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಅರ್ನಿಂಗ್ ಮಾಡಲಿಕ್ಕೆ ತುಂಬ ಒಂದು ಈಸಿ ಆಗುತ್ತೆ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಜಾತಕದಲ್ಲಿ ಎರಡನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಹಣ ಹಣಕಾಸಿಗೆ ಸಂಬಂಧಪಟ್ಟದ್ದು. ಉದಾಹರಣೆಗೆ ಈ ಲಗ್ನ ತಿಳ್ಕೊಳ್ಳಿ, ಇದನ್ನು ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಮೇಷ ಲಗ್ನ ಆಗುತ್ತೆ ಎಕ್ಸಾಂಪಲಿಗೆ. ಇದು ಇಲ್ಲಿ ಎರಡನೇ ಮನೆ, ಇಲ್ಲಿಂದ ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಹಣ ಹಣದ ಭಾವ, ಧನದ ಧನಭಾವ ಅಂತ ಕರೀತಾರೆ ಎರಡನೇ ಮನೆ. ಈ ಎರಡನೇ ಮನೆ ನಿಮ್ಗೆ ಅರ್ನಿಂಗ್, ನೀವು ಯಾವ ಮೂಲದಿಂದ ಒಂದು ಅರ್ನಿಂಗ್ ಮಾಡ್ಬೋದು ಅಂತ ಇದರಲ್ಲಿ ನೀವು ಆರಾಮಾಗಿ ತಿಳ್ಕೊಬೋದು. ಇದು ಯಾವ ಥರ ಅಂತ ಇವತ್ತು ನೋಡೋಣ. ಉದಾಹರಣೆಗೆ ಎರಡನೇ ಎರಡನೇ ಮನೆ ಅಧಿಪತಿ ಸೆಕೆಂಡ್ ಲಾರ್ಡ್ ಏನಾದರೂ ಲಗ್ನದಲ್ಲೇ ಬಂದಾಗ, ಇಲ್ಲಿ ನಾವು ತಗೊಂಡಿದ್ದು ಮೇಷ ಲಗ್ನ, ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ ಇಲ್ಲಿ. ಈ ಎರಡನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲೇ ಬಂದರೆ ನೀವು ಸ್ವಂತ ಪರಿಶ್ರಮದಿಂದ ಹಣ ಮಾಡಬೇಕು. ಸ್ವಂತ ಸ್ವಪರಿಶ್ರಮ, ತುಂಬ ಒಂದು ನೀವೊಂದು ಎಫರ್ಟ್ ಹಾಕಿ, ತುಂಬ ಒಂದು ಎಫರ್ಟ್ ಹಾಕಿನೇ ನೀವು ಅರ್ನ್ ಮಾಡಬೇಕಾಗ್ತದೆ. ನಿಮಗೆ ಯಾರೂ ಕೂಡ ಹೆಲ್ಪ್ ಬರಲ್ಲ, ನೀವು ಸ್ವಂತವಾಗಿಯೇ ಹಣ ಮಾಡಬೇಕಾಗ್ತದೆ. ಲಗ್ನದ ಎರಡನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದಾಗ. ನೆಕ್ಸ್ಟ್ ಬಂದುಬಿಟ್ಟು ಎರಡನೇ ಮನೆ ಅಧಿಪತಿ, ಈ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿದ್ದರೆ ನೀವು ಕಮ್ಯುನಿಕೇಷನ್ ಮೂಲಕ ನೀವು ಹಣ ಮಾಡ್ಬೋದು. ಕಮ್ಯುನಿಕೇಷನ್ ಥ್ರೂ ಕಮ್ಯುನಿಕೇಷನ್ ಮೂಲಕ ನೀವು ಹಣ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಮತ್ತು ಆಸ್ತಿಯ ಮೂಲಕ ಹಣ ಮಾಡ್ಬೋದು. ನಿಮಗೆ ಸಿಗುವಂಥ ಒಂದು ಪಿತ್ ಪಿತ್ರಾರ್ಜಿತ ಆಸ್ತಿಯನ್ನು ಮೂಲಕ ಕೂಡ ಹಣ ಮಾಡ್ಬೋದು. ಮತ್ತು ನೀವು ಫ್ಯಾಮಿಲಿ ಥ್ರೂ ನಿಮ್ಮ ಒಂದು ಕುಟುಂಬದ ಮೂಲಕ ಕೂಡ ನೀವು ಹಣ ಮಾಡ್ಬೋದು. ಕುಟುಂಬದ ಒಂದು ಕುಟುಂಬದ ಸ ಕುಟುಂಬ ಸದಸ್ಯರ ಮೂಲಕ ನೀವು ಹಣ ಮಾಡುವಂಥ ಸಾಧ್ಯತೆ ಇರ್ತದೆ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿದ್ದರೆ. ಅಂದರೆ ನಿಮ್ಮ ಒಂದು ನಿಮ್ಮ ಮನೆಯ ಒಂದು ಫ್ಯಾಮಿಲಿ ಮೆಂಬರ್ಸ್ ನಿಮಗೆ ಹಣ ಸಹಾಯ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ ನೀವು ತುಂಬ ಎಫರ್ಟ್ ಹಾಕಿ ಮಾಡಬೇಕು, ತುಂಬ ಒಂದು ಪರಿಶ್ರಮದಿಂದ ಹಣ ಮಾಡಬೇಕು. ನಿಮಗೆ ಯಾರು ಕೂಡ ಹೆಲ್ಪ್ ಬರಲ್ಲ. ಸಹೋದರರ ಮೂಲಕ ಹಣ ಮಾಡ್ಬೋದು, ಕಮ್ಯುನಿಕೇಷನ್ ಮೂಲಕ ಹಣ ಮಾಡ್ಬೋದು ನೀವು. ಮತ್ತು ನೆರೆಹೊರೆಯವರ ಮೂಲಕ ಹಣ ಮಾಡ್ಬೋದು. ನಿಮ್ಮ ಒಂದು ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿರುವ ಜನರ ಜೊತೆ ನೀವೊಂದು ಹಣ ಮಾಡ್ಬೋದು.
ಮತ್ತು ಅಕ್ಕಪಕ್ಕದವ್ರ ಜೊತೆ ನೀವು ಸಂವಹನ ಮಾಡಿ, ಕಮ್ಯುನಿಕೇಷನ್ ಮಾಡಿ ಕೂಡ ಹಣ ಮಾಡುವಂಥ ಸಾಧ್ಯತೆ ಇರ್ತದೆ. ನಾನು ಹೇಳೋದನ್ನು ನೀವು ಡೀಪಾಗಿ ತಿಳ್ಕೊಬೇಕು. ನಾನು ಸಿಂಪಲಾಗಿ ಹೇಳ್ತಿದ್ದೇನೆ, ಇದರ ಅರ್ಥವನ್ನು ನೀವು ಡೀಟೇಲಾಗಿ ತಿಳ್ಕೊಳ್ಳೋ, ಆಗ ನಿಮಗೆ ಅರ್ಥ ಆಗುತ್ತೆ. ಆಮೇಲೆ ಎರಡನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ ನೀವು ನಿಮಗೆ ತಾಯಿ ನಿಮ್ಮ ಹಣ ಮಾಡಲು ಹೆಲ್ಪ್ ಮಾಡ್ತಾರೆ. ತಾಯಿಯಿಂದ ಕೂಡ ಹಣ ಮಾಡ್ಬೋದು ನೀವು. ತಾಯಿ ನಿಮಗೆ ತುಂಬ ಒಂದು ಧನ ಸಹಾಯ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮೂಲಕ ಹಣ ಮಾಡ್ಬೋದು. ಭೂಮಿ ಮಾರೋದು, ಸೇಲ್ ಸೇಲ್ ಮಾಡೋದು, ಈ ಥರ ಮೂಲಕ ಹಣ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ನಾಲ್ಕನೇ ಮನೆ ಇದ್ದರೆ ವೆಹಿಕಲ್ ಮಾರಿ ಕೂಡ ಹಣ ಮಾಡ್ಬೋದು, ವೆಹಿಕಲಲ್ಲಿ ಕೂಡ ಹಣ ಮಾಡ್ಬೋದು. ರಿಯಲ್ ಎಸ್ಟೇಟ್ ಮಾತ್ರ ಬೆಸ್ಟ್ ಇವರಿಗೆ. ಮತ್ತು ಮನೆ ಕಟ್ಟಿ ಮಾರೋದು, ಈ ಥರ ಕೂಡ ತುಂಬ ಒಂದು ಹೆಲ್ಪ್ ಆಗುತ್ತೆ. ಮತ್ತು ಲಕ್ಸುರಿ ಐಟಮ್ಗಳ ಮೂಲಕ ಕೂಡ ನೀವು ಹಣ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ ನೀವು ನಿಮ್ಮ ಮಕ್ಕಳ ಮೂಲಕ ಹಣ ಮಾಡ್ಬೋದು, ನಿಮ್ಮ ಮಕ್ಕಳ ಸಹಾಯದಿಂದ ಹಣ ಮಾಡ್ಬೋದು. ಮತ್ತು ಮನೋರಂಜನೆ ಮನೋರಂಜನೆ ಮೂಲಕ ಕೂಡ ಹಣ ಮಾಡ್ಬೋದು ನೀವು. ಸೋಷಿಯಲ್ ಮೀಡಿಯಾ ಮೂಲಕ, ಸೋಷಿಯಲ್ ಮೀಡಿಯಾ ಮಾತ್ರ ಬೆಸ್ಟ್ ಆಗುತ್ತೆ. ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಸೋಷಿಯಲ್ ಮೀಡಿಯಾ ಮೂಲಕ ತುಂಬ ಹಣ ಮಾಡ್ಬೋದು. ಯೂಟ್ಯೂಬು, ಫೇಸ್ಬುಕ್ಕು ಇದರಲ್ಲಿ ನೀವು ಎಫರ್ಟ್ ಹಾಕಿದರೆ ತುಂಬ ಒಂದು ಆರಾಮ್ಸೆ ಹಣ ಮಾಡ್ಬೋದು ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ. ಮತ್ತು ಮನೋರಂಜನೆ ಮೂಲಕ ಕೂಡ ಹಣ ಮಾಡ್ಬೋದು. ಶಿಕ್ಷಣದಲ್ಲಿ ಎಜುಕೇಷನ್ ಮೂಲಕ ಕೂಡ ಹಣ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಎಜುಕೇಷನಲ್ಲಿ ಕೂಡ ಹಣ ಮಾಡ್ಬೋದು. ಆರ್ಟ್, ಕಲೆಯ ಮೂಲಕ ಕೂಡ ಹಣ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಸರ್ವೀಸ್, ನೀವು ಸರ್ವೀಸ್ ಕೊಡೋದರ ಮೂಲಕ ಹಣ ಮಾಡ್ಬೋದು. ಬೇರೆಯವರಿಗೆ ಸರ್ವೀಸ್ ಮಾಡೋ ಮಾಡೋದು, ಸರ್ವೀಸ್ ಕ್ಷೇತ್ರ. ಸರ್ವೀಸ್ ಅಂತ ಹೇಳಿದ್ರೆ ಡಾಕ್ಟ್ರು, ಇದು ನರ್ಸು, ಮತ್ತು ಟೆಕ್ನಿಕಲ್ಲು, ಗ್ಯಾರೇಜು, ಎಲೆಕ್ಟ್ರಿಕಲ್ಲು, ಈ ಥರ ನೀವು ಸರ್ವಿಸ್ ಕೊಡ್ತೀರಿ ನೋಡೋದು ಸರ್ವೀಸ್. ಮತ್ತು ಸ್ವಲ್ಪ ಸ್ಟ್ರಗಲ್ ಆಗುತ್ತೆ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಹಣ ಮಾಡಲಿಕ್ಕೆ ತುಂಬ ನೀವು ಸ್ಟ್ರಗಲ್ ಮಾಡಬೇಕು. ಸರ್ವಿಸ್ ಮೂಲಕ ಕೂಡ ಹಣ ಮಾಡ್ಬೋದು. ಎರಡನೇ ಮನೆ ಬದ ಅಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿಯ ಮೂಲಕ ಹಣ ಮಾಡುವಂಥ ಸಾಧ್ಯತೆ ಇರ್ತದೆ. ನಿಮ್ಮ ಸಂಗಾತಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಹೆಲ್ಪ್ ಆಗ್ತಾರೆ. ಸೋಷಿಯಲ್ ಸೋಷಿಯಲ್ ಮೂಲಕ ಕೂಡ ಹಣ ಮಾಡ್ಬೋದು. ಸಮಾಜದ ಸಮಾಜದ ಮೂಲಕ ಕೂಡ ಹಣ ಮಾಡ್ಬೋದು. ಜನರೊಟ್ಟಿಗೆ ಬೆರೆಯೋದು, ಸಮಾಜದಲ್ಲಿ ಬೆರೆಯೋದು, ಇದ್ರ ಮೂಲಕ ಕೂಡ ಹಣ ಮಾಡ್ಬೋದು. ಮತ್ತು ಮನೋರಂಜನೆ ಮನೋರಂಜನೆ ಕ್ಷೇತ್ರ ಆರ್ಟಲ್ಲಿ ಕೂಡ ಹಣ ಮಾಡುವಂಥ ಸಾಧ್ಯತೆ ಇರ್ತದೆ. ಎರಡನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ನೀವು ನಿಮಗೆ ಹಣ ಮಾಡಲಿಕ್ಕೆ ತುಂಬ ಸ್ಟ್ರಗಲ್ ಆಗುತ್ತೆ. ತುಂಬ ಸೀಕ್ರೆಟಿವ್ ಆಗಿ ಹಣ ಮಾಡ್ಬೋದು. ನೀವು ನೀವು ಎಷ್ಟು ಹಣ ಮಾಡ್ತೀರಾ ಅಂತ ನಿಮಗೆ ಗೊತ್ತಾಗಲ್ಲ, ಯಾರಿಗೂ ಕೂಡ ಗೊತ್ತಾಗಲ್ಲ. ತುಂಬ ಸೀಕ್ರೆಟಿವ್ ಆಗಿರ್ತದೆ. ನಿಮ್ಮದು ಹಣ ಹಣದ ಮೂಲದ ಮೂಲ ಕೂಡ ಎಲ್ಲ ಗೊತ್ತಾಗಲ್ಲ. ಮತ್ತು ಕಾನೂನು ಸಮಸ್ಯೆ, ಲೀಗಲ್ ಸಮಸ್ಯೆ ಮೂಲಕ ಕೂಡ ಹಣ ಮಾಡ್ಬೋದು ಎರಡನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ. ಎರಡನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಯಾವ ಥರ ಅಂತ ಹೇಳಿದ್ರೆ, ಈ ಪೊಲೀಸು, ಮಿಲಿಟರಿ, ಈ ಪೊಲೀಸ್ ಫೀಲ್ಡ್ ಇದೆ ನೋಡಿ, ಅದು ಇದಕ್ಕೆ ಸಂಬಂಧಪಟ್ಟಿದೆ. ಯಾಕಂದರೆ ಸ್ಟ್ರಗಲ್, ಎರಡನೇ ಮನೆ ಅಧಿಪತಿ ಎಂಟನೇ ಮನೆ ಅಂತ ಹೇಳಿದ್ರೆ, ಎಂಟನೇ ಮನೆ ಅಂದರೆ ಸ್ಟ್ರಗಲ್, ಅಡೆತಡೆ, ಈ ಥರ. ಈಗ ಪೊಲೀಸ್ ಕೂಡ ಹಾಗೆ ಅಲ್ಲ, ಪೊಲೀಸ್ ಕೆಲಸ ಅಂತ ಹೇಳಿದ್ರೇ ಅವರಿಗೆ ತುಂಬ ಟೆನ್ಷನ್, ಸ್ಟ್ರಗಲ್ ಇರ್ತದೆ. ಬಟ್ ಅದ್ರ ಮೂಲಕ ಅವ್ರು ಹಣ ಮಾಡ್ತಾರೆ, ಈ ಥರ ಅರ್ಥ ಬರ್ತದೆ.
ನಂತರ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ತಂದೆ ಮೂಲಕ ಹಣ ಮಾಡ್ತೀರಿ ನೀವು. ತಂದೆಯಿಂದ ಹಣ ಸಹಾಯ ಸಿಗ್ತದೆ, ತಂದೆಯಿಂದ ಆಸ್ತಿ ಆಸ್ತಿ ಸಿಗ್ಬೋದು. ಧರ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಹಣ ಮಾಡ್ತೀರಿ, ದೇವರ ವಿಷಯದಲ್ಲಿ ಹಣ ಮಾಡ್ತೀರಿ. ಟ್ರಾವೆಲ್ ಮಾಡೋದ್ರ ಮೂಲಕ ಹಣ ಮಾಡ್ಬೋದು. ಟೂರಿಸಮ್ ಟ್ರಾವೆಲ್ ಮೂಲಕ ಕೂಡ ಹಣ ಮಾಡ್ಬೋದು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ. ಎರಡನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಗೆ ಬಂದಾಗ ನೀವು ಕೆಲಸದಲ್ಲಿ ಹಣ ಮಾಡ್ತೀರಿ. ನಿಮ್ಮ ಜಾಬಲ್ಲಿ ಸಕ್ಸಸ್ ಟಾಪ್. ನೀವು ಏನು ಹಣ ಮಾಡೋದಾದರೂ ಕೂಡ ಜಾಬಲ್ಲೇ ಮಾಡಬೇಕು, ಕೆಲಸದಲ್ಲೇ ಮಾಡಬೇಕು ನೀವು. ಸೋಷಿಯಲ್ ಮೂಲಕ ಕೂಡ ಹಣ ಮಾಡ್ಬೋದು, ಫಾದರ್ ನಿಮ್ಮ ತಂದೆ ಮೂಲಕ ಕೂಡ ಹಣ ಮಾಡ್ಬೋದು. ಬಟ್ ಜಾಬಲ್ಲಿ ಮಾತ್ರ ನೀವು ಸಿಕ್ಕಾಪಟ್ಟೆ ರಿಚ್ ಆಗ್ತೀರಿ. ಜಾಬ್ ನೀವು ಯಾವುದೇ ಒಂದು ಜಾಬ್ ಮಾಡಲಿ, ಎರಡನೇ ಮನೆ ಅಧಿಪತಿ ಹತ್ತನೇ ಮನೆಗೆ ಬಂದಾಗ ನೀವು ಸುಮ್ಮನೆ ಕೂತ್ಕೊಳ್ಬಾರ್ದು, ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ನಿಮಗೆ ಜಾಬಲ್ಲಿ ತುಂಬ ಅರ್ನಿಂಗ್ ಆಗ್ತದೆ. ಎರಡನೇ ಮನೆ ಅಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ ಬಿಸ್ನೆಸ್ಸಲ್ಲಿ ಬಿಸ್ನೆಸ್ಸಲ್ಲಿ ತುಂಬ ಹಣ ಮಾಡ್ತೀರಿ ನೀವು. ಫ್ರೆಂಡ್ಸ್ ಸರ್ಕಲಲ್ಲಿ ಹಣ ಮಾಡ್ತೀರಿ, ಫ್ರೆಂಡ್ಸ್ ನಿಮಗೆ ಹಣ ಮಾಡೋದ್ರಲ್ಲಿ ಸಹಾಯ ಮಾಡ್ತಾರೆ. ನಂತರ ಎರಡನೇ ಮನೆ ಅಧಿಪತಿ ಹನ್ನೆರಡನೇ ಮನೆಗೆ ಬಂದಾಗ ತುಂಬ ಸ್ಟ್ರಗಲ್ ಆಗ್ಬೋದು, ಹಣ ಮಾಡಲಿಕ್ಕೆ ತುಂಬ ಸ್ಟ್ರಗಲ್ ಆಗ್ಬೋದು. ಬಟ್ ತುಂಬ ಸೀಕ್ರೆಟಾಗಿ ಹಣ ಮಾಡ್ಬೋದು ನೀವು. ನೀವು ಹಣ ಮಾಡುವಂಥ ವಿಷಯ ಬೇರೆಯವರಿಗೆ ಗೊತ್ತಾಗದೇ ಇರುವಂಥ ಚಾನ್ಸ್ ಇರ್ತದೆ. ಅನೈತಿಕವಾಗಿ ಕೂಡ ಹಣ ಮಾಡ್ಬೋದು. ಇದು ಎರಡನೇ ಮನೆ ಅಧಿಪತಿ ವಿವಿಧ ಮನೆಗಳಿಗೆ ಬಂದಾಗ ನೀವು ಹಣ ಮಾಡುವಂಥ ಒಂದು ವಿಧಾನ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಇದ್ರ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎರಡನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನೀವು ಯಾವ ರೀತಿ ಒಂದು ಅರ್ನಿಂಗ್ ಮಾಡ್ಬೋದು ಅಂತ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.